ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಆ, ಒಂದು ನನ್ನ ಕ್ಲಿನಿಕ್ಕಲ್ಲಿ ನಾನು ನೋಡುವಂಥ ಒಂದು ಕಾಮನ್ ಪ್ರೆಸೆಂಟೇಷನ್ನ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ಬೇರೆ ಏನೂ ಅಲ್ಲ, ಹೆಡ್ಡೇಕ್. ನಾನು ಡಾಕ್ಟರ್ ವಿಶ್ವಾಸ್ ಯಾದವಾಡ್, ನಾನು ಸೈಕ್ಯಾಟ್ರಿಸ್ಟ್. ಅದರಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಹೆಡ್ಡೇಕ್ ಅಂತ ಇದ್ದಾವೆ. ಬೇರೆ ಬೇರೆ ಥರ ಹೆಡ್ಡೇಕ್ಸ್ ನೀವು ನಾವು ನೋಡ್ತೀವಿ. ಅದರಲ್ಲಿ ಪ್ರೈಮರಿ ಹೆಡ್ಡೇಕ್ ಅಂತ ಕರಿತೀವಿ, ಸೆಕೆಂಡ್ರಿ ಹೆಡ್ಡೇಕ್ ಅಂತಲೂ ಕರಿತೀವಿ. Secondary headache usually secondary to medical causes, ಅಂದರೆ ಈ ಮೆದುಳು ಜ್ವರ ಇರ್ಬೋದು ಅಥವಾ ಈ ರೀತಿ ಸ್ಟ್ರೋಕ್ ಅಥವಾ ಲಕ್ವ ಹೊಡೆದಾಗ ಅಥವಾ ಯಾವುದೇ ರೀತಿಯಂಥ ಟ್ರಾಮಾ ಅಥವಾ ಅದು, ಆ, ತಲೆ ಪೆಟ್ಟು ಬಿದ್ದಾಗ, ಈ ರೀತಿ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ನಾವು ಸೆಕೆಂಡ್ರಿ ಹೆಡ್ಡೇಕ್ ಕೊಡ್ಬೋದು. ಆದರೆ ನಾನು ಇವತ್ತು ಆ ಎಲ್ಲ ಹೆಡ್ಡೇಕ್ ಬಗ್ಗೆ ಅಥವಾ ಆ ಎಲ್ಲ ತಲೆನೋವುಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಮೇನ್ಲಿ ಎರಡು ಥರ ತಲೆನೋವುಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ನಾನು ಯೂಶ್ವಲಿ ನೋಡುವಂಥದ್ದು ಒಂದು ಟೆನ್ಷನ್ ಟೈಪ್ ಹೆಡ್ಡೇಕ್, ಎರಡನೇದು ಮೈಗ್ರೇನ್. ಈ ಟೆನ್ಷನ್ ಟೈಪ್ ಹೆಡ್ಡೇಕು ಅಂತಂದರೆ ಯೂಶ್ವಲಿ ಈ ಸ್ಟ್ರೆಸ್ಸು ಅಥವಾ ಡಿಪ್ರೆಷನ್ ಇದ್ದಾಗ ಈ ರೀತಿ ಹೆಡ್ಡೇಕ್ ನಾವು ನೋಡ್ತೀವಿ. ಇದೊಂದು ಮೈಲ್ಡ್ ಬ್ಯಾಂಡ್ ಲೈಕ್ ಅಂತ, ಅಂದರೆ ತಲೆ ಹತ್ರ ಒಂದು ಏನೋ ಸುತ್ತಿದಂಗೆ ಅಥವಾ ಬ್ಯಾಂಡ್ ಲೈಕ್ ಬಿಗಿದಂಗೆ ಅಥವಾ ಈ ಇರುತ್ತೆ, ಮೈಲ್ಡ್ ಆಗಿರುತ್ತೆ. ಆ, ಆ, ನಂತರ ಥ್ರೂ ಔಟ್ ಅಂದರೆ ಎಲ್ಲ ಪೂರ್ತಿ ಆ, ತಲೆ ಕವರ್ ಆಗಿರುತ್ತೆ. ನಂತರ ಡಲ್ ಆಗಿ ಬೋರಿಂಗ್ ಆಗಿರುತ್ತೆ. ಇದು ಕಂಟಿನ್ಯೂಸ್ ಆಗಿರುತ್ತೆ. ಸೊ ಇದ್ರ ಜೊತೆಗೆ ಬೇರೆ ರೀತಿ ಡಿಪ್ರೆಸಿವ್ ಸಿಂಪ್ಟಮ್ಸ್ ಅಂತಂದರೆ ಬೇಜಾರು, ದುಃಖ, ಯಾವುದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ನಿದ್ದೆ ಬಾರದೆ ಇರೋದು, ಆ, ಮೈಕೈ ನೋವು, ಈ ರೀತಿ ಸಿಂಪ್ಟಮ್ಸ್ ಎಲ್ಲ ನಾವು ಟೆನ್ಷನ್ ಟೈಪ್ ಹೆಡ್ಡೇಕಲ್ಲಿ ನೋಡ್ತೀವಿ. ಯೂಶ್ವಲಿ ಇದನ್ನು ಆ್ಯಂಟಿ ಡಿಪ್ರೆಸೆಂಟ್, ಅಂದರೆ ಅಂಡರ್ಲೈಯಿಂಗ್ ಡಿಪ್ರೆಷನ್ ಏನಾದರೂ ಇದ್ದರೆ ಅದನ್ನು ಟ್ರೀಟ್ಮೆಂಟ್ ಕೊಟ್ಟು ಆ, ಸುಧಾರಿಸಿದರೆ ಮತ್ತು ಮತ್ತು ಅದರ ಜೊತೆಗೆ ಯಾವಾಗವಾಗ ತಲೆನೋವು ಬರುತ್ತೆ, ಯಾವಾಗ ತಲೆನೋವಿನ ಮಾತ್ರೆ ಕೊಟ್ಟರೆ ಮ್ಯಾನೇಜ್ ಮಾಡ್ಬೋದು. ಅಂದರೆ ಮೈಗ್ರೇನ್ ಅಂತ ಏನು ಬರುತ್ತೆ, ಇದು ಆ, ಆ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಇದು ಒಂದು ನ್ಯೂರಲಾಜಿಕಲ್ ಕಂಡೀಷನ್. ಇದು ಎಪಿಸೋಡಲ್ಲಿ ಬರ್ಬೋದು. ಸೊ ಯೂಶ್ವಲಿ ಇದ್ರ ಕ್ಯಾರೆಕ್ಟರಿಸ್ಟಿಕ್ ಏನು ಅಂತಂದರೆ ಒಂಥರ ಥ್ರಾಬಿಂಗ್ ಅಂತ, ತಲೆ ಒಂಥರ ಹೊಡೆದಂಗೆ, ಟಸ ಟಸ ಅಂತ ಹೊಡೆದಂಗೆ ಅಥವಾ ಒಂಥರ ಪಲ್ಸೇಟಿಂಗ್ ಅಂತ ಕರಿತೀವಿ, ಈ ರೀತಿ ಇರುತ್ತೆ. ಯೂಶ್ವಲಿ ಇದು ಪ್ರೆಸೆಂಟೇಷನ್ ಅರ್ಧ ತಲೆ ಇರುತ್ತೆ. ಆದರೆ ಕೆಲವೊಂದು ಸರ್ತಿ ಅದು ಅರ್ಧ ಪೂರ್ತಿ ತಲೆನೂ ಅದನ್ನು, ಅಂದರೆ ಸ್ಟಾರ್ಟಿಂಗಲ್ಲಿ ಅರ್ಧ ಇದ್ದು ಆಮೇಲೆ ಪೂರ್ತಿಯಾಗಿ ಕವರು ಮಾಡ್ಬೋದು. ಆ, ಇದು ಆ, ಒಂದು ಪ್ರೋಡ್ರೋಮ್ ಅಂತ ಯು- ಇರುತ್ತೆ, ಅದರಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲರಲ್ಲಿ ಆಗೋದಿಲ್ಲ, ಕೆಲವೊಂದಿಷ್ಟು ಜನರಲ್ಲಿ. ಯಾವ ರೀತಿ ಪ್ರೋಡ್ರೋಮು ಅಂತಂದರೆ ಈಗ ಮೂಡ್ ಫ್ಲಕ್ಚುಯೇಷನ್, ಮೂಡ್ ಸ್ವಿಂಗ್ಸ್ ಆಗೋದು, ಅದು ಭಾಳ ಸರ್ತಿ ಈ ಥರ ಮೂತ್ರ ಮಾಡ್ಲಿಕ್ಕೆ ಹೋಗೋದು, ನೆಕ್ ಸ್ಟಿಫ್ನೆಸ್ ಅಂತ ಕುತ್ತಿಗೆ ಎಲ್ಲ ಬಿಗಿ ಆಗೋದು, ಆ, ಒಂಥರ ಏನಾದರೂ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗೋದು, ಈ ರೀತಿಯಿಂದ ಸ್ಟಾರ್ಟ್ ಆಗ್ಬೋದು. ನೆಕ್ಸ್ಟ್ ಬರೋದು ಆರಾ ಅಂತ ಕರಿತೀವಿ. ಈ ಆರಾ ಅಂತಂದರೆ ಯೂಶ್ವಲಿ ಕ್ಲಾಸಿಕಲ್ ಮೈಗ್ರೇನಲ್ಲಿ, ಕ್ಲಾಸಿಕ್ ಮೈಗ್ರೇನಲ್ಲಿ ಈ ಆರಾ ನೋಡ್ತೀವಿ. ಅಂದರೆ ಈಗ ಲೈಟ್ ಫ್ಲ್ಯಾಶಸ್ ಇರ್ಬೋದು, ಬ್ರೈಟ್ ಸ್ಪಾಟ್ಸ್ ಇರ್ಬೋದು, ಈ ಜಿಗ್ಜ್ಯಾಗ್ ಲೈನ್ ಇರ್ಬೋದು, ಇವೆಲ್ಲ ಕಾಣಿಸ್ಬೋದು ಮೈಗ್ರೇನ್ ಶುರು ಆಗೋಕ್ಕಿಂತ ಮೊದಲು. ಸಮ್ಟೈಮ್ಸ್ ಮೈಗ್ರೇನ್ ಜೊತೆಗೆ ಕಾಣಿಸ್ಬೋದು. ಇದು ವಿಜುವಲ್ ಆರಾಸ್ ಆದರೆ, ಅದರ ಸೆನ್ಸರಿ ಆರಾಸ್ ಅಂತಂದರೆ ಈಗ ಪಿನ್ಸ್, ನೀಡಲ್ಸ್ ಆ್ಯಂಡ್ ಸೆನ್ಸೇಷನ್ ಇರ್ಬೋದು, ಅಥವಾ ಸಮ್ಟೈಮ್ಸ್ ಅವ್ರಿಗೆ ಸರಿಯಾದ ಮಾತುಗಳು ಬರ್ತಿರೋದಿಲ್ಲ, ಆ ರೀತಿ ಆರಾಸ್ನು ನೋಡ್ಬೋದು. ಮೋಸ್ಟ್ ಕಾಮನ್ಲಿ ನಾವು ಮೈಗ್ರೇನಲ್ಲಿ ನೋಡ್ತೀವಿ, ಈ ರೀತಿ ಆರಾಸ್ ನಾವು ನೋಡೋದಿಲ್ಲ, ಬಟ್ ಇನ್ ಕ್ಲಾಸಿಕ್ ಮೈಗ್ರೇನಲ್ಲಿ ಈ ಆರಾ ಇರುತ್ತೆ. ಅಸೋಸಿಯೇಟೆಡ್ ಅದರ್ ಅಸೋಸಿಯೇಟೆಡ್ ಸಿಂಪ್ಟಮ್ಸ್ ಅಥವಾ ಲಕ್ಷಣಗಳು ಏನು ಅಂತಂದರೆ, ವಾಂತಿ ಬಂದಂಗೆ ಆಗೋದು ಅಥವಾ ವಾಂತಿ ಮಾಡೋದು, ಈ ಫೋಟೋಫೋಬಿಯಾ, ಫೋನೋಫೋಬಿಯಾ ಅಂತ ಕರಿತೀವಿ. ಫೋಟೋಫೋಬಿಯಾ ಅಂತಂದರೆ ಈ ಲೈಟ್ಸು ಅಥವಾ ಏನಾದರೂ ನೋಡಿದ್ರೆ ಮೈಗ್ರೇನ್ ಜಾಸ್ತಿ ಆಗುತ್ತೆ, ಈ ಯಾರಾದರೂ ಮಾತಾಡಿದರೆ ಅಥವಾ ಸೌಂಡ್ಸಿಂದ ಜಾಸ್ತಿ ಆಗುತ್ತೆ, ಎದ್ದು ಕೆಲಸ ಮಾಡಲಿಕ್ಕಾಗೋದಿಲ್ಲ, ಬೆಡ್ ರಿಡನ್ ಆಗಿರ್ತಾರೆ. ಈ ಮೈಗ್ರೇನ್ ಅಟ್ಯಾಕ್ ಆದ ತಕ್ಷಣ ಒಂಥರ ಡ್ರೈನ್ಡ್ ಔಟ್, ಎನರ್ಜಿ ಎಲ್ಲ ಹೋಗ್ಬಿಟ್ಟಿದೆ ಅಥವಾ ವಾಶ್ಡ್ ಔಟ್ ಆಗಿದೆ ಅಂತ ಅನಿಸುತ್ತೆ. ಸಮ್ಟೈಮ್ಸ್ ರಿಲ್ಯಾಕ್ಸೇಷನ್ ಫೀಲ್ ಆಗುತ್ತೆ, ಆರಾಮಾಗಿ ಅನಿಸುತ್ತೆ. ಮೈಗ್ರೇನು ಕೆಲವೊಂದು ಗಂಟೆಗಳಿಂದನೂ ಅಂದರೆ ವರೆಗೂ ಇರ್ಬೋದು, ಅದರಿಂದ ಅಲ್ವಾ ಇಲ್ಲ ಅಂತಂದರೆ ಮೈ ಎಂಥ ಸೆವರಲ್ ಡೇಸ್ವರೆಗೂ ಅಂತ ಪ್ರತಿ ಕೆಲವೊಂದು ದಿನಗಳವರೆಗೂ ಅದು ಲಾಸ್ಟ್ ಆಗ್ಬೋದು. ಯೂಶ್ವಲ್ ಕಾಮನ್ ಟ್ರಿಗರ್ ಪಾಯಿಂಟ್ಸ್ ಮೈಗ್ರೇನ್ಗೆ ಏನು ಅಂತಂದರೆ, ಈ ಸ್ಟ್ರೆಸ್ ಇರ್ಬೋದು, ನಿದ್ರೆ ಬಾರದೆ ಇರ್ಬೋದು, ಅಥವಾ ನಾವು ನಿದ್ರೆ ಮಾ ಬಂದರೂ ಮಾಡೋದಿಲ್ಲ ಆ ಟೈಮಲ್ಲಿ. ಕೆಲವೊಂದಿಷ್ಟು ಆಹಾರ ಪದಾರ್ಥಗಳು, ಈ ಚೀಸ್ ಇರ್ಬೋದು, ಪ್ರೊಸೆಸ್ಡ್ ಮೀಟ್ ಇರ್ಬೋದು, ಆಲ್ಕೋಹಾಲ್ ಅಥವಾ ಮದ್ಯ ವ್ಯಸನ ಇರ್ಬೋದು, ಕೆಲವೊಂದು ಸರ್ತಿ ಉಪವಾಸ ಮಾಡೋದ್ರಿಂದನಾಗುತ್ತೆ. ಕೆಲವೊಂದಿಷ್ಟು ವೆದರ್ ಚೇಂಜಸ್ ಅಂತಂದರೆ ಒಬ್ಬೊಬ್ಬರಿಗೆ ಹಾಟ್ ವೆದರಲ್ಲಿ ಆಗ್ಬೋದು, ಒಬ್ಬೊಬ್ಬರಿಗೆ ಮಾನ್ಸೂನು ಅಥವಾ ಮಳೆಗಾಲ, ಚಳಿಗಾಲ, ಕೋಲ್ಡ್ ವೆದರಲ್ಲಿ ಆಗ್ಬೋದು, ಮತ್ತು ಅಸೋಸಿಯೇಟೆಡ್ ಕೋಲ್ಡು ಅವೆಲ್ಲ ಆಗ್ಬೋದು. ಕೆಲವೊಂದಿಷ್ಟು ಜನರಿಗೆ ಈ ಪರ್ಫ್ಯೂಮ್ ಸ್ಮೆಲ್ಸು ಅದು ಆಗಿ ಬರ್ತದಲ್ಲ, ಅದರಿಂದ ಆ ಸ್ಮೆಲ್ಲು ಅಥವಾ ಬೇರೆ ಯಾವುದೇ ರೀತಿಯಾದ ಸ್ಮೆಲ್ಲಿಂದ ಅದು ಪ್ರೆಸಿಪಿಟೇಟ್ ಆಗ್ಬೋದು. ಮತ್ತು ಈ ಬ್ರೈಟ್ ಲೈಟ್ಸು ಅಥವಾ ಈ ಫ್ಲಿಕರಿಂಗ್ ಲೈಟ್ಸ್ ಅಂತ ಕರಿತೀವಲ್ಲ, ಅದರಿಂದನೂ ಪ್ರೆಸಿಪಿಟೇಟ್ ಆಗ್ಬೋದು. ಎಷ್ಟೋ ಜನರಿಗೆ ಈ ಹಾಟ್ ವಾಟರ್ ಬಾತ್ ಅಂದರೆ ಬಿಸಿನೀರಿನ ಸ್ನಾನ, ತಣ್ಣೀರಿನ ಸ್ನಾನ, ಈ ರೀತಿ ಕೆಲವೊಂದಿಷ್ಟು ಟ್ರಿಗರ್ ಪಾಯಿಂಟ್ಸು ಪ್ರತಿಯೊಂದು ವ್ಯಕ್ತಿಗೂ ತನ್ನದೇ ಆದ ಒಂದು ಟ್ರಿಗರ್ ಪಾಯಿಂಟ್ಸ್ ಇರುತ್ತೆ, ಅದರಿಂದ ಆಗ್ಬೋದು. ಯೂಶ್ವಲ್ ಟ್ರೀಟ್ಮೆಂಟು ಮೈಗ್ರೇನ್ಗೆ ಏನು ಅಂತಂದರೆ, ಈ ಅಕ್ಯೂಟ್ ಎಪಿಸೋಡ್ಸ್ ಆದಾಗ, ಎಸ್ಪೆಷಲಿ ಮೈಲ್ಡು ಮಾಡ್ರೇಟ್ ಮೈಗ್ರೇನ್ ಇದ್ದಾಗ, ಆವಾಗ ನಾವು ಈ ಯೂಶ್ವಲ್ ಮಾತ್ರೆಗಳು ಕೆಲವೊಂದಿಷ್ಟು ಇರ್ತವೆ, ಅದನ್ನು ಕೊಡ್ತೀವಿ, ಅದರಿಂದ ಅವರು ಆರಾಮಾಗ್ತಾರೆ. ಆದರೆ ರಿಪೀಟೆಡ್ ಎಪಿಸೋಡ್ಸ್ ಆಗ್ತಾ ಇದೆ, ತುಂಬ ಸಿವಿಯರ್ ಇದೆ ಅಂತಂದರೆ, ಪ್ರೊಫೈಲ್ಯಾಕ್ಟಿಕ್ ಅಂತಂತಂದರೆ ಪ್ರಿವೆಂಟಿವ್ ಮೆಜರಿಗೆ ಡೈಲಿ ಮಾತ್ರೆಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಸೊ ಈ ಮಾತ್ರೆಗಳು ಅಲ್ಲದೇನೂ ಏನು ಮಾಡ್ಬೋದು ಅಂತಂದರೆ, ಯಾಕಂದರೆ ಮಾತ್ರೆಗಳು ಮೇನ್ ಟ್ರೀಟ್ಮೆಂಟ್. ಈ ಮಾತ್ರೆಗಳ ಅಲ್ಲದೇನೂ ಒಂದು ಚೆನ್ನಾಗಿ ನಿದ್ದೆ ಮಾಡೋದು, ಯಾವುದೇ ರೀತಿ ನಿದ್ದೆ ಕೆಡದೆ ಇರೋದು, ಟೈಮ್ ಟು ಟೈಮ್ ಊಟ ಮಾಡೋದು, ಮತ್ತು ಅಡೆಕ್ವೇಟ್ ಎಕ್ಸಸೈಸಸ್ ಎಲ್ಲ ಮಾಡಿದರೆ ಈ ಮೈಗ್ರೇನನ್ನು ತಡೆಗಟ್ಟಬಹುದು. Thank you.